ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಇದು ಎಲ್ಲ ವಿಪಕ್ಷಗಳಿಗೆ ಸಿಡಿಲ ಹೊಡೆತ. ನಿರೀಕ್ಷೆಯನ್ನು ಮಾಡಿರಲಿಲ್ಲ ಯಾರು. ಇಂಥದೊಂದು ಕೆಲಸವನ್ನ ಸಮಾಜವಾದಿ ಪಾರ್ಟಿ ಮುಖ್ಯಸ್ಥ AkhileshYadav ಮಾಡಿದ್ದಾರೆ. ಏನು ಮಾಡುವುದು ತಿಳಿಯಲಾರದಂಥ ಸ್ಥಿತಿಯಲ್ಲಿದ್ದಾರೆ ವಿಪಕ್ಷದವರು, ದಿಗ್ಭ್ರಾಂತರಾಗಿದ್ದಾರೆ. ಏನು ಅಂತ ಕೆಲಸ ಇವರು ಮಾಡಿರೋದು? AkhileshYadav ಇದ್ದಕ್ಕಿದ್ದ ಹಾಗೆ ಹದಿನಾರು ಜನ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದಕ್ಕೆ? ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಅದರ ಹದಿನಾರು ಕ್ಯಾಂಡಿಡೇಟ್ಗಳ ಲಿಸ್ಟು ಇದ್ದಕ್ಕಿದ್ದ ಹಾಗೆ ಅನೌನ್ಸ್ ಆಗಿಬಿಡುತ್ತೆ. ಮೊನ್ನೆಯವರೆಗೂ ನಾವು ನೀವು ಸೇರಿ ಮಾತುಕತೆ ನಡೆಸೋಣ ಅಂದರು. ಪಟ್ನಾದಲ್ಲಿ ಸಭೆ ಮಾಡಿದರು, ಬೆಂಗಳೂರಲ್ಲಿ ಸಭೆ ಮಾಡಿದರು, ದಿಲ್ಲಿಯಲ್ಲಿ ಸಭೆ ಮಾಡಿದರು, ಎಲ್ಲ ಕಡೆ ಸಭೆ ಮಾಡಿದರು. ಕೊನೆಗೆ ಮದುವೆಗೆ ಮುನ್ನವೇ ತಲಾಖ್ ಕೊಟ್ಟು ಬಿಟ್ಟರು AkhileshYadav. Congress ಮುಟ್ಟಿ ನೋಡಿಕೊಳ್ಳಬೇಕು ಅಂತ ಪರಿಸ್ಥಿತಿ ಬಂದೊದಗಿದೆ. ಯಾವಾಗ ಈ ಲಿಸ್ಟ್ ಬಿಡುಗಡೆ ಆಯ್ತು, ಪತ್ರಕರ್ತರೆಲ್ಲ ಹೋಗಿದ್ದು AkhileshYadav ಹತ್ರ ಅಲ್ಲ, ನೇರವಾಗಿ Congress ಪಾಳಯಕ್ಕೆ ಹೋದರು. ಹೋಗಿ, ಏನ್ ಸ್ವಾಮಿ ಈ ರೀತಿ ಸಮಾಜವಾದಿ ಪಾರ್ಟಿ ಲಿಸ್ಟು ಅನೌನ್ಸ್ ಆಗಿಬಿಟ್ಟಿದೆಯಲ್ಲ, ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳಿದ್ರು. Congress ಪಕ್ಷದ ಉತ್ತರ ಪ್ರದೇಶದ ಕಾರ್ಯದರ್ಶಿಯಾಗಿರುವಂಥ, ಪ್ರಧಾನ ಕಾರ್ಯದರ್ಶಿ ಆದಂಥ AvinashPande ಅವರು ಹೇಳ್ತಾರೆ, ನಮಗೆ ಲಿಸ್ಟ್ ಅನೌನ್ಸ್ ಆಗಿದ್ದು ಗೊತ್ತೇ ಇಲ್ಲ, ಇದ್ರ ಬಗ್ಗೆ ಮಾಹಿತಿ ಬೇಕಾದರೆ ನೀವು ಸಮಾಜವಾದಿ ಪಾರ್ಟಿ AkhileshYadav ಹತ್ರ ಹೋಗಿ. ಮೂರು ದಿನಗಳ ಕೆಳಗೆ ಇದೇ ಉತ್ತರ ಪ್ರದೇಶದ Congress ನ ಅಧ್ಯಕ್ಷರಾಗಿರುವಂಥ AjayRoy ಅವರು ಹೇಳಿದರು, ಇಪ್ಪತ್ತೇಳರ ನಂತರ ನಮ್ಮ ಮಾತುಕತೆ ಶುರುವಾಗತ್ತೆ, ಯಾರಿಗೆ ಯಾವ ಕ್ಷೇತ್ರವನ್ನು ಕೊಡಬೇಕು, ಎಷ್ಟು ಸೀಟನ್ನು ಹಂಚ್ಕೋಬೇಕು, ಯಾರು ಎಲ್ಲಿ ಸೆಣಸಬೇಕು ಅನ್ನುವಂಥ ಲೆಕ್ಕಾಚಾರಗಳು ಅವತ್ತಿನ ದಿವಸ ನಡೀತವೆ ಅಂತ ಹೇಳಿದ್ರು. ಅಜಯ್ ರಾಯ್ಗೆ ಗಂಗಾ ನದಿಯ ತೀರ್ಥೋದಕವನ್ನು ಕುಡಿಸಿದ್ದಾರೆ ಸನ್ಮಾನ್ಯ ಶ್ರೀ AkhileshYadav. ಹಾಗಾದರೆ ಬಿಡುಗಡೆ ಮಾಡಿದಂಥ ಲಿಸ್ಟಿನಲ್ಲಿ ಯಾರಿದ್ದಾರೆ? ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಮೊದಲನೇದಾಗಿ ಇದು ಪ್ರೈವೇಟ್ ಲಿಮಿಟೆಡ್ ಕಂಪನಿ, ನಿಮಗೆ ಗೊತ್ತಿರುವಂಥದ್ದು. ಈ AkhileshYadav ಮುಖ್ಯಮಂತ್ರಿಯಾಗಿದ್ದೇ ಮುಲಾಯಂ ಸಿಂಗ್ ಯಾದವ್ ಅವರ ಮಗ ಅನ್ನುವಂಥ ಕಾರಣಕ್ಕೋಸ್ಕರ ತಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂತ ಎಲ್ಲರೆದುರಿಗೆ ಹೇಳಿ ಇದ್ದಕ್ಕಿದ್ದ ಹಾಗೆ ಮಗನನ್ನು ಮುಖ್ಯಮಂತ್ರಿ ಮಾಡಿದ್ರು ಅವತ್ತಿನ ದಿವಸ ಉತ್ತರ ಪ್ರದೇಶದ ಮುಲಾಯಂ ಸಿಂಗ್ ಯಾದವ್ ಅವರು. ಅದಾದ್ಮೇಲೆ ಅದರ ಭಾರವನ್ನು ತಡೆಯಲಿಕ್ಕೆ ಇವರಿಗೆ ಆಗಲಿಲ್ಲ AkhileshYadav. ಯಾಕಂದರೆ ಸ್ವಂತ ಅಸ್ಮಿತೆಯೂ ಇಲ್ಲ, ಪ್ರಭಾವಳಿಯೂ ಇಲ್ಲ, ರಾಜಕಾರಣದ ಪರಿಪಕ್ವವಾದಂಥ ಜ್ಞಾನ ಇಲ್ಲ. ಹೀಗಾಗಿ ಯಾರ್ಯಾರ ಜೊತೆ ಇವರು ಮೈತ್ರಿಯನ್ನು ಮಾಡಿಕೊಂಡಿದ್ದಾರೋ ಪ್ರತಿ ಬಾರಿಯೂ ಇವರು ನಿರಂತರವಾಗಿ ಐದು ಸಲ ಸೋತಿದ್ದಾರೆ. ಸೋಲದ ಚುನಾವಣೆಯೇ ಇಲ್ಲ AkhileshYadavಗೆ. ಗಮನಿಸ್ತಾ ಬನ್ನಿ ನೀವು, ಪ್ರತಿ ಚುನಾವಣೆಯಲ್ಲಿ ಯಾರ ಜೊತೆ ಮೈತ್ರಿ ಮಾಡಿಲ್ಲ ಹೇಳಿ. ಅವರು ಬಹುಜನ ಸಮಾಜ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡ್ರು, ಬಹುಜನ ಸಮಾಜ ಪಕ್ಷಕ್ಕೆ ಲಾಭ ಆಯಿತು. ಸೊನ್ನೆ ಸೀಟ್ನಲ್ಲಿತ್ತು, ಹತ್ತು ಸೀಟ್ ಗೆದ್ರು.
Congress ಜೊತೆ ಮೈತ್ರಿ ಮಾಡಿಕೊಂಡ್ರು. ರಾಹುಲ್ ಗಾಂಧಿ ಹೆಗಲ ಮೇಲೆ ಕೈ ಹಾಕೊಂಡು ಊರು ತುಂಬ ಕಟೌಟ್ ಹಾಕ್ಸಿದ್ರು ಎಲ್ಲ ಕಡೆ. ಲಕ್ನೋ, ಕಾನ್ಪುರ್, ಮೇರಠ್ ಎಲ್ಲಿ ಹೋದ್ರು ಇವ್ರದೇ ಕಟೌಟ್. ಏನಿಬ್ಬರು ಯುವಕರು ಇಡೀ ಉತ್ತರ ಪ್ರದೇಶವನ್ನು ಆಳಲಿದ್ದಾರೆ ಅಂತ, ಧೂಳೆಬ್ಬಿಸಲಿದ್ದಾರೆ ಅಂತ ಹೇಳ ಹೆಸರಿಲ್ಲದ ಹಾಗೆ ಹೋದರು. ಸಿಂಗಲ್ ಡಿಜಿಟ್ ಬಂದು ಕೂತ್ಕೊಂಡ್ತು Congress. ಯಾರ ಜೊತೆ ಅಲಯನ್ಸ್ ಮಾಡಿಲ್ಲ ಹೇಳಿ? ಎಲ್ಲರ ಜೊತೆ ಅಲಯನ್ಸ್ ಮಾಡಿದ್ರು, ಪ್ರತಿ ಬಾರಿಯೂ ಸೋತಿದ್ದಾರೆ. ಈ ಬಾರಿ ಯಾರ ಜೊತೆಯೂ ಅಲಯನ್ಸ್ ಮಾಡಿಲ್ಲ, ಹೇಳಿದ್ದಾರೆ ಏನಂತ? Congress ಗೆ ಹನ್ನೊಂದು ಸ್ಥಾನ, ಆರ್ ಎಲ್ ಡಿಗೆ ಏಳು ಸ್ಥಾನ. ತೀರ್ಮಾನ ಮಾಡೋರು ಇವ್ರು ಯಾರು? ಕುತ್ಕೊಂಡು ಮಾತುಕತೆ ನಡೆಸ್ಬೇಕು. ಈಗ ರಾಷ್ಟ್ರೀಯ ಲೋಕದಳಕ್ಕೆ ಏಳು ಸ್ಥಾನ ಅಂತ ಹೇಳಿದ್ದಾರೆ. ರಾಷ್ಟ್ರೀಯ ಲೋಕದಳದವ್ರ ಮಾತು ಇದನ್ನು ಒಪ್ಕೋಬೇಕಲ್ವಾ? Congress ಗೆ ಹನ್ನೊಂದು ಸ್ಥಾನ ಅಂತ ಹೇಳಿದ್ದಾರೆ. ಹನ್ನೊಂದು ಸ್ಥಾನ ಯಾವುದು ಅಂತ ಕೂತು ಮಾತಾಡ್ಬೇಕಲ್ವಾ? ಅದಕ್ಕಿಂತ ಮುಂಚೆ ಸೀಟನ್ನು ಅನೌನ್ಸ್ ಮಾಡಿದರೆ ಹೇಗಿರುತ್ತೆ? ಅನೌನ್ಸ್ ಮಾಡಿದ್ದು ಯಾರ್ಯಾರನ್ನ? ನಿಮ್ಗೆ ಹೇಳಿದ್ನಲ್ಲ, ಇದೊಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ ಬಂದಂಥ ಹೆಸರುಗಳು ಅವೇ ಇದ್ದಾವೆ. ಮೊದಲನೇದಾಗಿ ಇವರ ಪತ್ನಿ DimpleYadav, ಈಕೆಯನ್ನ ಮೈನ್ಪುರಿ ಕ್ಷೇತ್ರದಿಂದ ಸ್ಪರ್ಧಿಸಲಿಕ್ಕೆ ಕಳಿಸ್ತಾ ಇದ್ದಾರೆ. ಇದು ಅವರ ಭದ್ರಕೋಟೆ. ಇವರ ತಂದೆ ಮುಲಾಯಂ ಸಿಂಗ್ ಯಾದವ್ ಚುನಾವಣೆಯಲ್ಲಿ ನಿಂತು ಗೆದ್ದಂಥ ಕ್ಷೇತ್ರ. ಹೀಗಾಗಿ ಕಳೆದ ಬಾರಿ ಮುಲಾಯಂ ಸಿಂಗ್ ಯಾದವ್ ಸುನೀಗಿದ ಸಂದರ್ಭದಲ್ಲಿ, ನಿಧನರಾದ ಸಂದರ್ಭದಲ್ಲಿ ಆ ಕರುಣೆಯಲ್ಲಿ, ಅನುಕಂಪದಲ್ಲಿ ಗೆದ್ದಂಥ ಸೀಟು ಈ DimpleYadav, AkhileshYadav ಅವರ ಪತ್ನಿ. ಇದಕ್ಕಿಂತ ಮುಂಚೆ ಎರಡು ಸಲ ಚುನಾವಣೆಗೆ ನಿಂತಿದ್ರು ಅವರು, ಎರಡು ಸಲ ಸೋಲನ್ನು ಅನುಭವಿಸಿದ್ರು. ಒಂದು ಸಲ ರಾಜ್ ಬಬ್ಬರ್ ಇವ್ರನ್ನ ಸೋಲಿಸಿದ್ರು, ಸಮಾಜವಾದಿ ಪಾರ್ಟಿಯಿಂದ ಇವ್ರು ನಿಂತಿದ್ರು, Congress ನಿಂದ ರಾಜ್ ಬಬ್ಬರ್ ನಿಂತಿದ್ರು, ಫಿರೋ ಫಿರೋಜಾಬಾದ್ನಲ್ಲಿ ನಿಂತಿದ್ರು, ಫಿರೋಜಾಬಾದ್ನಿಂದ ಸೋಲನ್ನು ಅನುಭವಿಸಿದ್ರು. ಅದಾದಮೇಲೆ ಎರಡನೇ ಸಲ ಸುಬ್ರತ್ ಪಾಠಕ್ ಅನ್ನೋರು ಇವ್ರನ್ನ ಕನೋಜ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಸೋಲಿಸಿದ್ರು ಡಿಂಪಲ್ ಯಾದವ್ನ. ಎರಡು ಬಾರಿ ಸೋತ ಮೇಲೆ ಮೂರನೇ ಬಾರಿ ತನ್ನ ಮಾವ ಅಂದರೆ AkhileshYadav ತಂದೆಯ ಸಾವಿನ ನಂತರ ಅನುಕಂಪದ ಆಧಾರದ ಮೇಲೆ ಗೆದ್ದಂಥದ್ದು DimpleYadav. ಈಗ ಅವರ ಹೆಸರನ್ನ ಅನೌನ್ಸ್ ಮಾಡಲಾಗಿದೆ. ಅದಾದಮೇಲೆ ಅಕ್ಷಯ್ ಯಾದವ್ನ ಹೆಸರು ಅನೌನ್ಸ್ ಮಾಡಲಾಗಿದೆ, DharmendraYadav ಅವರ ಹೆಸರನ್ನ ಅನೌನ್ಸ್ ಮಾಡಲಾಗಿದೆ. ಎಲ್ಲರೂ ಕುಟುಂಬದ ಸದಸ್ಯರು, ಒಬ್ಬ ಮಲ ಅಣ್ಣ ಇದರಲ್ಲಿ, ಎಲ್ಲರೂ ಅವ್ರನ್ನೇ ಅನೌನ್ಸ್ ಮಾಡಿದ್ರು. ಅದು ಬಿಟ್ಟರೆ ಹಿಂದೂ ಧರ್ಮದ ವಿರೋಧಿ ಅನ್ನುವಂಥ ಕಾರಣಕ್ಕೋಸ್ಕರ ಹಿಂದೂಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ವಾಚಾಮ ಗೋಚರ ತೆರಳ ತೆಗಳ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಆಜಮ್ ಖಾನ್ ಇಲ್ವಲ್ಲ, ಆ ಜಾಗಕ್ಕೆ ShafiqUrRehman ಅನ್ನೋಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಈ ShafiqUrRehman ಮಾನದಂಡ ಏನು? ಈತ ಹಿಂದೂಗಳನ್ನು ತೆಗಳಬಲ್ಲ, ಟೀಕೆ ಮಾಡಬಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಮುಸಲ್ಮಾನ ಬಾಹುಳ್ಯ ಇರುವಂಥ ಕ್ಷೇತ್ರವನ್ನು ನೀಡಲಾಗಿದೆ. ಅದಾದ ಮೇಲೆ ರವಿದಾಸ್ ಅಂಥೇಳಿ ಲಖನೌನಿಂದ ಒಬ್ಬ ಕ್ಯಾಂಡಿಡೇಟನ್ನು ಹಾಕಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ರಾಜನಾಥ್ ಸಿಂಗ್ ಅವರ ಕಾನ್ಸ್ಟಿಟ್ಯೂನ್ಸಿ ಇದೆ ಲಖನೌ. ಈ ಬಾರಿ ರಾಜನಾಥ್ ಸಿಂಗ್ ಅವರಿಗೆ ಟಿಕೆಟು ಕೊಡುವುದಿಲ್ಲ ಅನ್ನುವಂಥ ನಿರೀಕ್ಷೆ ಇದೆ, ಅವರು ಬೇರೆ ಸ್ಥಾನಮಾನ ತೋರಿಸ್ತಾರಂತೆ. ಆ ಜಾಗಕ್ಕೆ ರಾಜೇಶ್ವರ್ ಸಿಂಗ್ ಅಂತ ಒಬ್ಬರನ್ನ ನಿಲ್ಲಿಸ್ತಾರೆ. ಅಥವಾ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ಗೆದ್ದಂಥ ಮನುಷ್ಯ ಮನುಷ್ಯ ಸರೋಜಿನಿ ನಗರದಲ್ಲಿ. ಈ ಬಾರಿ ಅವ್ರನ್ನ M P M P candidate ಮಾಡಬೇಕು ಅಂತ ತೀರ್ಮಾನ ಮಾಡಿದಾರಂತೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷದಿಂದ ಅವರು ಚುನಾವಣೆ ನಿಲ್ತಾರೆ.
ಅಲ್ಲಿ ಇವರು ರವಿದಾಸ್ ಅನ್ನುವಂಥ ಕ್ಯಾಂಡಿಡೇಟ್ ನಿಲ್ಲಿಸ್ತಾರೆ. ಬಂದಿರಂಥ ಬಂದಿರುವಂಥ ಲಿಸ್ಟು ಎಲ್ಲರೂ ಏನಿದ್ದಾರೆ ಅವರು ಈಗಾಗಲೇ ಸೋತು ಸುಣ್ಣವಾದವರು ಮತ್ತು ಯಾವುದೇ ರೀತಿಯಾದಂಥ ಪರಿಪಕ್ವತೆಯನ್ನು, ರಾಜಕೀಯ ಜ್ಞಾನವನ್ನು ಇರಲಾರ್ದಂಥ ವ್ಯಕ್ತಿಗಳು ಮತ್ತು ಅಖಿಲೇಶ್ ಯಾದವ್ಗೆ ಗುಲಾಮರಾಗಿ ಕೆಲಸ ಮಾಡಿಕೊಂಡಿದ್ದವರು. ಆ ಆಧಾರದ ಮೇಲೆ ಹದಿನಾರು ಕ್ಯಾಂಡಿಡೇಟ್ಗಳ ಲಿಸ್ಟನ್ನು ಈಗ AkhileshYadav ಅನೌನ್ಸ್ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಏನು ಮಾಡ್ತಾ ಇದೆ? ಭಾರತೀಯ ಜನತಾ ಪಕ್ಷ ಈಗಾಗಲೇ ಯಾವುದೇ ಸ್ಥಾನವನ್ನು ಅನೌನ್ಸ್ ಮಾಡದೆ ಹೋದರೂ ಕೂಡ, ಘೋಷಿಸದೆ ಹೋದರೂ ಕೂಡ ಒಂದಷ್ಟು ಅಭ್ಯರ್ಥಿಗಳಿಗೆ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನೀವು ಕೆಲಸ ಮಾಡ್ತಾಯಿರಿ, ಯಾರಿಗೆ ಯಾವ ಕ್ಷೇತ್ರ ಅಂತ ತದನಂತರ ಹೇಳ್ತೀವಿ, ನೀವು ನಿಮ್ಮ ಕೆಲಸವನ್ನು ನಿಲ್ಲಬೇಡಿ. ಪನ್ನಾ ಪ್ರಮುಖ ಆಧಾರದ ಮೇಲೆ ಪ್ರತಿಯೊಂದು ಮನೆಗಳಿಗೆ ಭೇಟಿ ನೀಡಿ ಯುವ ಮತದಾರರನ್ನು ಸೆಳೆಯುವ ಕೆಲಸ ಮಾಡಿ ಮತ್ತು ಚುನಾವಣೆಗೆ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಿ ಅನ್ನುವಂಥ ಮಾತನ್ನು ಭಾರತೀಯ ಜನತಾ ಪಕ್ಷ ಹೇಳಿದೆ. ಅಲ್ಲಿಗೆ ಭಾರತೀಯ ಜನತಾ ಪಕ್ಷ ಈ ಬಾರಿ ನಿರೀಕ್ಷೆ ಮಾಡ್ತಾ ಇರೋದು ಎಂಬತ್ತರಲ್ಲಿ ಎಪ್ಪತ್ತೈದು ಸ್ಥಾನಗಳಾದರೂ ಕನಿಷ್ಠ ಬರಲೇಬೇಕು ಅಂತ ತೀರ್ಮಾನ ಮಾಡಿದೆ. ಉಳಿದ ಐದರಲ್ಲಿ ಇವು ಯಾವುವು B S P, S P, Congress ಎಲ್ಲರೂ ಸೇರಿ ಐದು ಸೀಟ್ಗಳನ್ನು ಹಂಚ್ಕೋಬೇಕು. ಎಪ್ಪತ್ತೈದಾದರೂ ಎಪ್ಪತ್ತೈದು ಸೀಟ್ಗಳನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲಲೇಬೇಕು ಅಂತ ಈಗಾಗಲೇ ಕಂಕಣಬದ್ಧವಾಗಿ ಕೆಲಸ ಮಾಡ್ತಾ ಇದೆ. ಪ್ರಶ್ನೆ ಇರೋದೇನೆಂದರೆ, AkhileshYadav ಈ ಲಿಸ್ಟನ್ನು ಅನೌನ್ಸ್ ಮಾಡಿರೋದ್ರಿಂದಾಗಿ ಯಾವ ಇಂಡಿ ಅಲಯನ್ಸ್ ಅಂತ ಹೇಳ್ತಾ ಇದ್ವಿ, ಯಾರು ಒಟ್ಟಿಗೆ ಸೇರಿಕೊಂಡು ನರೇಂದ್ರ ಮೋದಿ ವಿರುದ್ಧ ಸೆಣಸಬೇಕು ಅಂತ ಮಾಡಿದ್ರು, ಅದಕ್ಕೆ ಭಾಳ ದೊಡ್ಡದಾದಂಥ ದಂತಭಗ್ನವಾಗಿದೆ ಅಂತ ಹೇಳ್ಬೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.